Hi friends, welcome to Annapurna channel. ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನೋಡಿ ಗೋಧಿ ಹಿಟ್ಟು ಒಂದು ಕಪ್ಪು, ಜೋಳದ ಹಿಟ್ಟು ಒಂದು ಕಪ್ಪು, ಒಂದು ಕಪ್ ರವೆ ಹಾಕಿ ಈ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಉತ್ತಪ್ಪ ಅಂತ ಮಾಡ್ತೀನಿ ನೋಡಿ. ನೋಡಿ, ಮೊದಲಿಗೆ ಜೋಳದ ಹಿಟ್ಟು ಹಾಕ್ಕೊಂಡೆ ಒಂದು ಕಪ್ಪು. ನಂತರ ಗೋಧಿ ಹಿಟ್ಟು ಅದೇ ಕಪ್ಪಿಂದ ಒಂದು ಗೋಧಿ ಹಿಟ್ಟು ಹಾಕ್ಕೊಂಡು ಹಾಕ್ಕೊಳ್ತೀನಿ ನೋಡಿ. ಸೇಮ್ ಅದೇ ಕಪ್ಪಿಂದ ಒಂದು ಕಪ್ ಗೋಧಿ ಹಿಟ್ಟು, ಸ್ವಲ್ಪ ಕಡಿಮೆ ಒಂದು ಕಪ್ಗೆ ನೋಡಿ. ಇದು ಒಂದು ಕಪ್ ರವೆ ಹಾಕ್ಕೊಳ್ತೀನಿ. ಮೂರು ಸೇಮ್ ಕ್ವಾಂಟಿಟಿಲಿ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ಒಂದು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ ಜೋಳದ ಹಿಟ್ಟು, ಒಂದು ಕಪ್ ರವೆ ಹಾಕ್ಕೋಬೇಕು. ಆಮೇಲೆ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇದು ನೋಡಿ ನವಿಲು ಕೋಸು ತುರಿದಿಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಸಣ್ಣಗೆ ಹಚ್ಚಿದ್ದೀನಿ. ಆಮೇಲೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ, ಒಂದು ಮೂರು ಎರಡು ಮೂರು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಅಷ್ಟೇ. ಜಾಸ್ತಿ ಖಾರ ಆಗುತ್ತಂತ ಅಷ್ಟೇ ಮೂರು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ನೋಡಿ. ಈಗ ಹಿಟ್ಟಿಗೆ ಹಿಟ್ಟಿಗೆ ಅದೆಲ್ಲ ತರಕಾರಿ ಹಾಕಿ ಇದರಿಂದ ಒಂದು ನಾಲ್ಕೈದು ನಾಲ್ಕೈದು ಕಪ್ಪು ನೀರು ಹಾಕ್ತೀನಿ ನೋಡಿ. ನೋಡಿ, ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೀನಲ್ಲ, ಇದನ್ನು ಹೆಚ್ಚಿಟ್ಕೊಂಡಿರೋ ತರಕಾರಿನ ಇದಕ್ಕೆ ಮಿಕ್ಸ್ ಮಾಡಬೇಕು ನೋಡಿ. ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಹಾಕಿದರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಒಂದು ಸ್ವಲ್ಪನೇ ಮಾಡ್ತಾಯಿರೋದ್ರಿಂದ ಸ್ವಲ್ಪ ಸೋಡಾ ಹಾಕಿದ್ದೀನಿ ನೋಡಿ. ಇದಕ್ಕೆ ನೀರು ಮಿಕ್ಸ್ ಮಾಡ್ತೀನಿ. ಈಗ ಒಂದು ನಾಲ್ಕೈದು ಕಪ್ ನೀರು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟೇ ಇದು, ಮತ್ತೇನು ಹಾಕ್ಕೊಳ್ಳೋ ಹಾಗಿಲ್ಲ. ಇದನ್ನೆಲ್ಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಈ ದೋಸೆ ಹಿಟ್ಟು ಬರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಮಾಡಬೇಕು ನೋಡಿ. ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಗಟ್ಟಿ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಗಟ್ಟಿನೇ ಆಗಿದೆ, ದೋಸೆ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿನೇ ಇದೆ ನೋಡಿ. ಚೆನ್ನಾಗಾಗಿದೆ ನೋಡಿ. ರಾತ್ರಿ ಹೊತ್ತಿನಲ್ಲಿ ಚಪಾತಿ ತಿನ್ನೋಕ್ಕೆ ಬೇಜಾರಾದರೆ ಈ ಥರ ಎಲ್ಲ ತರಕಾರಿ ಹಾಕ್ಕೊಂಡು ಈ ಥರ ಉತ್ತಪ್ಪ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಗ್ಯಾಸ್ ಹಚ್ತಿ ಹಚ್ತಾಯಿದ್ದೀನಿ ನೋಡಿ. ದೋಸೆ ಹಂಚಿಟ್ಟಿದ್ದೀನಿ.
ಎಣ್ಣೆ ಹಚ್ಚಬೇಕು. ದೋಸೆ ಹಂಚಿಗೆ ಎಣ್ಣೆ ಹಚ್ಚಿದ್ದೀನಿ ನೋಡಿ. ಈಗ ದೋಸೆ ಹಾಕ್ತಾಯಿದ್ದೀನಿ, ಉತ್ತಪ್ಪ ಹಾಕ್ತಾಯಿದ್ದೀನಿ ನೋಡಿ. ತರಕಾರಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ದಪ್ಪನೇ ಹಾಕಬೇಕು, ಜಾಸ್ತಿ ತೆಳುವು ಹಾಕಬಾರ್ದು. ಇದಕ್ಕೆ ಒಂದು ಚಿಕ್ಕ ನವಿಲು ಕೋಸು, ಒಂದು ಚ ಚಿಕ್ಕ ಟಮಾಟೊ, ಒಂದು ಈರುಳ್ಳಿ, ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಬೇಕಿಂಗ್ ಪೌಡರ್, ಸ್ವಲ್ಪ ತಿನ್ನೋ ಸೋಡಾ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕೈದು ಅದೇ ಕಪ್ಪಿಂದ ನೀರು ಹಾಕಿದ್ದೀನಿ, ಒಂದು ಐದಾರು ಕಪ್ಪು. ಚಿಕ್ಕ ಬಟ್ಲು ಇರುತ್ತಲ್ಲ, ಅದರಿಂದ ಒಂದು ಐದಾರು ಬಟ್ಲು ನೀರು ಹಾಕಿದ್ದೀನಿ ಅಷ್ಟೇ. ನೋಡಿ, ಈ ಹದಕ್ಕೆ ಕಲಿಸ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ಉತ್ತಪ್ಪ ಉತ್ತಪ್ಪ ಅಂತ ಅಂತಾರೆ ಇದಕ್ಕೆ. ದೋಸೆ ಅಂದರೆ ನಾರ್ಮಲ್ ಇರೋದನ್ನು ದೋಸೆ ಅಂತೀವಿ, ಇದಕ್ಕೆಲ್ಲ ಉತ್ತಪ್ಪ ಅಂತೀವಿ. ನೋಡಿ, ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ, ಇನ್ನೊಂದು ಉತ್ತಪ್ಪ ಹಾಕ್ತಾಯಿದ್ದೀನಿ ನೋಡಿ. ದೋಸೆನೇ ಅಂತ ಬರುತ್ತೆ ಉತ್ತಪ್ಪ ಇದು. ಇನ್ನೊಂದು ಉತ್ತಪ್ಪ ಹಾಕಿದ್ದೀನಿ ನೋಡಿ, ಎರಡನೇದ್ದು. ಮೇಲೆಲ್ಲ ಆಯಿಲ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿನ್ಬೋದು, ಅಥವಾ ಚಟ್ನಿ ಇರುತ್ತಲ್ಲ, ಸಾಸ್ ಆದರೂ ಹಾಕ್ಕೋಬೋದು. ಟೊಮೆಟೊ ಸಾಸ್ ಇದ್ದರೆ ಟೊಮೆಟೊ ಸಾಸ್ ಹಾಕ್ಕೋಬೋದು. ಏನಾದರೂ ಚಟ್ನಿ ಬೇಕಾದರೆ ಕೊಬ್ಬರಿ ಚಟ್ನಿ ಮಾಡ್ಕೋಬೋದು. ನಾನೇನು ಮಾಡ್ಕೊಳ್ಳಿಲ್ಲ, ಬರೀ ತರಕಾರಿ ಎಲ್ಲ ಹಾಕಿ ಮಾಡಿದ್ದೀನಲ್ಲ ಉತ್ತಪ್ಪ, ಅದಕ್ಕೋಸ್ಕರ ನಾನೇನು ಹಾಕಲಿಲ್ಲ. ಒಂದು ಬಟರ್, ಒಂದು ಸ್ವಲ್ಪ ಬಟರ್ ಹಾಕ್ಕೊಂಡು ತಿಂದೆ ಅಷ್ಟೇ ನಾನು. ಚಟ್ನಿ ಮಾಡಿದರೆ ಮಾಡ್ಬೋದು, ಇಲ್ಲಾಂದರೆ ಇಲ್ಲ, ಆಪ್ಷನಲ್ಲು. ನೋಡಿ, ಒಂದು ಆಗಲೇ ತೆಗೆದಿದ್ದೆ, ಇದು ಒಂದು ಎರಡನೇದು ದೋಸೆ, ಇದು ಎರಡನೇ ಉತ್ತಪ್ಪ. ಇವೆರಡು ತಿಂದುಬಿಟ್ರೆ ಹೆವಿ ಆಗಿಬಿಡುತ್ತೆ ನೈಟ್ ಟೈಮಲ್ಲಿ. ಬೆಳಗ್ಗೆ ಕೂಡ ಅಷ್ಟೇ, ಒಂದು ಎರಡು ಮೂರು ದೋಸೆ ತಿಂದುಬಿಟ್ರೆ ಹೊಟ್ಟೆನೇ ಹಸಿಯಲ್ಲ, ಫುಲ್ ಆಗಿಬಿಡುತ್ತೆ. ಯಾಕಂದರೆ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ತುಂಬ ಹೆವಿ ಆಗುತ್ತೆ. ನೋಡಿ, ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಇದಕ್ಕೆ ಬಟರ್ ಹಾಕ್ಕೊಂಡು ತಿಂತಾಯಿದ್ದೀನಿ ನಾನು. ಬಟರು ಅಥವಾ ತುಪ್ಪನೂ ಹಾಕ್ಕೋಬೇಕು, ಟೇಸ್ಟಿಯಾಗಿರುತ್ತೆ. ಅಥವಾ ಯಾವುದಾದ್ರೂ ಚಟ್ನಿ ಪುಡಿಗಳಿದ್ದರೆ ಚಟ್ನಿ ಪುಡಿಗಳ ಮೇಲೆ ತುಪ್ಪ ಅಥವಾ ಬಟರ್ ಹಾಕ್ಕೊಂಡು ತಿನ್ಬೋದು. ನೋಡಿ, ಈಗ ಟೇಸ್ಟ್ ನೋಡ್ತೀನಿ ನಾನು ಹೇಗಾಗಿದೆ ಅಂತ.
ಎರಡು ದೋಸೆ ತಿಂದರೆ ಹೊಟ್ಟೆ ಫುಲ್ಲಾಗಿಬಿಡ್ತು ನನಗೆ. ತುಂಬ ಸೂಪರಾಗಿದೆ ಟೇಸ್ಟ್ ಮಾತ್ರ. ಕೆಪ್ಸಿಕಮ್ಮು, ನವಿಲುಕೋಸು, ಟೊಮಾಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರೋದೆ. Thank you so much.